ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಗುರು, RCB ತಂಡ ನಿನ್ನೆ KKR ವಿರುದ್ಧ 1 ರನ್ನಿಂದ ಸೋತ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಸುಮಾರು ಚರ್ಚೆ ಆಗ್ತಿದೆ ಅಂತ ಹೇಳಬೇಕು. RCB ತಂಡಕ್ಕೆ ಮೋಸ ಆಗಿದೆ. ವಿರಾಟ್ ಕೊಹ್ಲಿ ರಿಲೇಟೆಡ್ ಆಗಿರ್ಬೋದು ಮತ್ತು ಸುನಿಲ್ ನಾರಾಯಣ್ ಬೌಲಿಂಗಲ್ಲಿ ಅಲ್ಲೊಂದು ನೋಬಾಲ್ ರಿಲೇಟೆಡ್ ತುಂಬಾನೇ ವೈರಲ್ ಆಗ್ತಿದೆ ಅಂತ ಹೇಳಬೇಕು. ಇವೆರಡು ಏನಾರ RCB ಪರ ಬಂದಿತ್ತು ಅಂದರೆ ಅದು ಇದ್ದಿದ್ದೇ RCB ಪರ ಅಂತ ಹೇಳಬೇಕು. ಅಂಪೈರ್ಸ್ಗಳದ್ದೇನು ನಿದ್ದೆ ಮಾಡ್ತಾರೆ ಅಂತ ಒಂದು ಕೂಡ ಗೊತ್ತಿಲ್ಲ. ಎಲ್ಲ KKR ಪರವಾಗಿ ಹೋಯ್ತು ಅಂತ ಹೇಳಬೇಕು, RCB ಅಗೇನ್ಸೇ ಬೈತು ಅಂತ ಹೇಳಬೇಕು. ಅವೆರಡು ನೋಬಾಲ್ RCB ಪರವಾಗಿ ಬಂತು ಅಂದರೆ RCB ತಂಡ ಆರಾಮಾಗಿ ಗೆಲ್ಲರು ಅಂತ ಹೇಳಬೇಕು. ಆದರೂ ಕೂಡ RCB ತಂಡ ಒಳ್ಳೆ ಆಟ ಆಡ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ನೋಬಾಲ್ ನೋಡ್ತಾ ಇರ್ಬೋದು. ಇದೇ ರೀತಿ ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಇರಬೇಕಾದ್ರೆ ವರ್ಲ್ಡ್ ಕಪ್ ಇದೇ ರೀತಿ ಸೇಮ್ ನೋಬಾಲ್ ಇತ್ತು ಇರಬೇಕು. ಅದು ನೋ ಬಾಲ್ ಕೊಟ್ಟರು, ಇದು ನೋ ಬಾಲ್ ಕೊಡ್ಲ ಅಂತ ಹೇಳಬೇಕು. ಏನು ಮಾಡ್ತಾರೆ RCB ತಂಡಕ್ಕೆ ಯಾಕೆ ಈ ರೀತಿ ಆಗ್ತಿದೆ? ಮತ್ತು ಇದೊಂದೇ ಅಲ್ಲ ಅಂತ ಗುರು, RCB ತಂಡಕ್ಕೆ ಒಂದು ಸಿಕ್ಸ್ ಕೂಡ ಕೊಟ್ಟಿಲ್ಲ ಅಂತ ಹೇಳ್ಬೇಕು. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಿದೆ ಅಂತ ಹೇಳ್ಬೇಕು. ಒಂದು ಸಿಕ್ಸ್ ಕೂಡ ಕೊಟ್ಟಿಲ್ಲ, ಅದನ್ನು ಫೋರ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಆ ಫೋರ್ ಬದಲಿಗೆ ಸಿಕ್ಸ್ ಕೊಟ್ಟಿತ್ತು ಅಂತ ಅಂದ್ರೆ ಅದು ಕೂಡ RCB match ತಿರೋದು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಅಂಪೈರ್ಸು ಕೂಡ ಮಾತಾಡಿದ್ದಾರೆ ಅಂತ ಹೇಳಬೇಕು. ಅಂಪೈರ್ಸು ಕೂಡ ಇವೆಲ್ಲ ನಾವು ಥರ್ಡ್ ಅಂಪೈರ್ ಹೇಳ್ದಂಗೆ ಹೇಳ್ತೀವಿ ಅಂತ ಹೇಳಬೇಕು. ಇದ್ರ ಬಗ್ಗೆ ನಮಗೂ ಏನು ಸಂಬಂಧ ಇರಲ್ಲ, ಥರ್ಡ್ ಅಂಪೈರ್ ಹೇಳ್ದಂಗೆ ನಾವು ಹೇಳಿದೀವಿ ಅಷ್ಟೇ ಅಂತ ಅವರು ಕೂಡ ಹೇಳಿದ್ದಾರೆ ಅಂತ ಹೇಳಬೇಕು. ಒಟ್ಟಾರೆ RCB ತಂಡಕ್ಕೆ ಮೋಸ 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 ಗುರು. ಲಾಸ್ಟ್ ಮ್ಯಾಚ್ ಕೂಡ ಅದೇ ರೀತಿ ಆಯಿತು ಅಂತ ಹೇಳಬೇಕು. ಬರೀ ಮೋಸದಿಂದಲೇ ಅವರು ಕೂಡ ಮುಂಬೈಯಲ್ಲೂ ಕೂಡ ಮೋಸದಿಂದಲೇ ಅವರು ಕೂಡ ಗೆದ್ರು ಅಂತ ಹೇಳಬೇಕು. ಅದೇನ ಅದ್ರ ಕೂಡ ಬಂದಿಲ್ಲ ಅಂತ ಹೇಳಬೇಕು. RCB ತಂಡ ಅದು ಬಿಟ್ಟು ಹಾಕಿ ಅದು ಒಂಥರ ಆಯಿತು ಅಂತಾರೆ. ಇದು ಮಾತ್ರ RCB ತಂಡ ತುಂಬಾನೇ ಹತ್ರಕ್ಕೆ ಬಂದಿತ್ತು ಅಂತ ಹೇಳಬೇಕು. ಒಂದೇ ಒಂದು ರನ್ನಿಂದ ಸೋಲ್ತು ಅಂತ ಹೇಳಬೇಕು. RCB against ಆಗಿತ್ತು 3 ಡಿಸಿಷನ್ ಅಂತ ಹೇಳಬೇಕು. ಒಂದು ಸಿಕ್ಸು ಆಗಿತ್ತು, 4 ಕೊಟ್ಟರು ಅಂತ ಹೇಳಬೇಕು. ಮತ್ತು 2 ನೋ ಬಾಲ್ ರಿಲೇಟೆಡ್ RCB ತಂಡ ಅಗೇನ್ಸ್ಟ್ ಹೋಯ್ತು ಅಂತ ಹೇಳಬೇಕು. ಇದು ನೋಡಿದ್ರೆ ತುಂಬಾನೇ ಬೇಸರ ಆಗುತ್ತೆ ಅಂತ ಹೇಳಬೇಕು. KKR fixing ಮಾಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕೂ ಆಗೋದಿಲ್ಲ, ಅಂಪೈರ್ಸ್ಗಳು ಕೂಡ ನೋಡಿಲ್ಲ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಬೇಕು. ಒಟ್ಟಾರೆ ನನಗನ್ಸೋ ಪ್ರಕಾರ ಸುನಿಲ್ ನರೈನ್ಗಲ್ಲಿ ಬೌಲಿಂಗ್ ಹೋಯ್ತಲ್ಲ, ವಿರಾಟ್ ಕೊಹ್ಲಿ ನೋ ಬಾಲ್ ರಿಲೇಟೆಡ್ ಬಿಟ್ಟಾಕಿ ಅದಕ್ಕೆ ಅವರು ಕೂಡ ಸ್ಟೆಪ್ ಔಟ್ ಆಗಿದ್ರು, ಅದಕ್ಕೆ ಏನೋ ಒಂದು ಆಯಿತು ಅನ್ಬೋದು. ಅದೇ ಸುನಿಲ್ ನರೈನಲ್ಲಿ ಬೌಲಿಂಗಲ್ಲಿ ಒಂದು ನೋ ಬಾಲ್ ಕೊಡ್ಲಿವಲ್ಲ ಗುರು, ಅದು ನನಗೆ ತುಂಬಾ ಬೇಸರ ಆಯಿತು ಅಂತ ಹೇಳ್ಬೇಕು. ಅದು ಕೂಡ ಅದೇ ಬಾಲಲ್ಲಿ ವಿಕೆಟ್ ಬಿದ್ದಿತ್ತು ಅಂತ ಹೇಳಬೇಕು. ಸುಯಶ್ ಪ್ರಭುದೇಸಾಯಿ ಏನೋ ಕೂಡ ಔಟ್ ಆಗಿದ್ರು ಆ ಬಾಲಲ್ಲಿ ಅಂತ ಅನ್ಸುತ್ತೆ ಗುರು, ಸರಿಯಾಗಿ ನೆನಪಿಲ್ಲ ಗುರು. ಅಲ್ಲೇನಾರ RCB ಪರವಾಗಿ ಡಿಸಿಷನ್ ಬರೀತಾರೆ, RCB ತಂಡ ಆರಾಮಾಗಿ ಗೆಲ್ಲೋದು ಅಂತ ಹೇಳಬೇಕು. ತುಂಬ ಬೇಜಾರಾಗ್ತಿದೆ ನಮಗಂತೂ RCB ಮೇಲೆ ಆಗಿ. ಆದರೂ ಕೂಡ ನಾವು RCB ತಂಡ ಇನ್ನೂ 10 ವರ್ಷ 20 ವರ್ಷ ನಾವು ಸಾಯತಕ್ಕ ಸೋಲ್ತಿದ್ರು ಕೂಡ RCB ತಂಡ ಬಿಡ್ಕೊಡೋದಿಲ್ಲ ಗುರು. ಅದು ಏನೇ ಆಯಿತು ಅಂತ ಅಂದರೂ ಕೂಡ ನೀವೇಂದ್ರೆ ಒಂದ್ಸಲ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು ನಮಸ್ಕಾರ, ಜೈ RCB. ನಿಮ್ಮ ಇದ್ರ ಬಗ್ಗೆ ನಿಮ್ಮ ಅಂಪೈರ್ಸ್ಗಳ ಬಗ್ಗೆ ಏನಂತ ಕಾಣಿಸ್ಕೊಡ್ತೀರಾ ಕಮೆಂಟ್ ಮಾಡಿ ಗುರು. ಜೈ RCB.